ಮುಂದೇನಾಯಿತು?
ಮುಂದೇನು, ಅವರು ಆರು ಜನ, ನಾನು ಒಬ್ಬನೇ. ಎಲ್ಲರನ್ನು ಹೊಡೆದುರುಳಿಸಿದನು. ಇಬ್ಬರನ್ನು ಕೊಂದನು, ಉಳಿದವರು ಜೀವ ಭಯದಿಂದ ಓಡಿ ಹೋದರು.
ಅಗ್ರಜ, ತಮ್ಮ ಧೈರ್ಯ ಸಾಹಸ ದ್ವಿತೀಯವಾದದ್ದು.
ಆ ಅದೇ ಸಮಯಕ್ಕೆ ದೇವಿಯು ಬುದ್ಧ ವಿಹಾರಕ್ಕೆ ಹೊರಟಿದ್ದಳು. ಮೇಲೆಯಲ್ಲೇ ಕುಳಿತುಕೊಂಡೆ ನಮ್ಮ ಈ ಪರಾಕ್ರಮವನ್ನು ನೋಡಿ ಮರುದಿನ ತನ್ನನ್ನು ಭೇಟಿಯಾಗುವಂತೆ ನಮಗೆ ಆಜ್ಞಾಪಿಸಿದಳು.
ಹಾಗಾದರೆ ಮರುದಿನ ಅವರ ಮನೆಗೆ ಹೋದಿರಾ?
ಆ ಹೋಗಿದ್ದೆವು. ಅಲ್ಲಿ ದೇವಿಯು ತನ್ನನ್ನು ವಿವಾಹವಾಗುವಂತೆ ನಮಗೆ ಆಜ್ಞಾಪಿಸಿದಳು.
ಅಗ್ರಜ, ದೇವಿಯವರು ತಮ್ಮ ಪರಾಕ್ರಮವನ್ನು ಕಂಡು ಮರುಳಾಗಿರಬೇಕು.
ತಿಸ್ಸ, ನಾವು ಆವಾಗಲೇ ಹೇಳಿದ್ದೆವು, ನೋಡು ದೇವಿ, ನಾವು ವೀರರೇನೋ ಇದ್ದೇವೆ, ಆದರೆ ಕುರೂಪಿಯಾಗಿದ್ದೇವೆ ಎಂದು. ಅದಕ್ಕೆ ಅವಳು, ಆ ಚಂದ್ರನಲ್ಲಿಯೂ ಕಲೆ ಇದೆ ಅಲ್ಲವೇ ಎಂದಳು.
ಆಗ ತಾವೇನು ಹೇಳಿದಿರಿ?
ಒಪ್ಪಿಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ ತಿಸ್ಸ.
ಮಹಾರಾಜ, ಒಂದು ಕ್ಷಣ ಈ ಕಡೆ ತಿರುಗಿ.
ಇದೇನು ಮಾಡುತ್ತಿರುವಿ?
ಏನಿಲ್ಲ ಮಹಾರಾಜ, ಈ ಭಾಗಕ್ಕೆ ಸ್ವಲ್ಪ ಬಣ್ಣ ಹಚ್ಚುತ್ತಿರುವೆ.
ಯಾವ ಭಾಗಕ್ಕೆ?
ಅದೇ ಈ ಕಪ್ಪು ಭಾಗಕ್ಕೆ.
ಯಾಕೆ ಹಾಗೆ ಇದ್ದರೆ ಸರಿ ಕಾಣುವುದಿಲ್ಲವೇ?
ಹೌದು ಮಹಾರಾಜ.
ಅಂದರೆ ಆ ಕಪ್ಪು ಕಲೆಯು ನಮ್ಮನ್ನು ಕುರೂಪನನ್ನಾಗಿಸುತ್ತದೆಯೋ?
ಹಾಗಲ್ಲ ಮಹಾರಾಜ.
ಉತ್ತರಿಸು!
ಮಹಾರಾಜ,
ಆ ಕಪ್ಪು ಕಲೆಯು ನಮ್ಮ ಸೌಂದರ್ಯವರ್ಧಕವಾಗಿದೆ. ನೀನು ನಮ್ಮನ್ನು ಕುರೂಪಿ ಎನ್ನುವೆಯಾ ದುಷ್ಟ? ನಾನು ಪ್ರಿಯದರ್ಶಿಯಾಗಿದ್ದೇನೆ.
ಅಗ್ರಜ, ದಯವಿಟ್ಟು ಶಾಂತರಾಗಿ. ತಮ್ಮ ರಾಜ್ಯಾಭಿಷೇಕಕ್ಕೆ ತಡವಾಗುತ್ತಿದೆ.
ಏ!
ಕಾಯೇನ ಸಂಯುತ ಧೀರಾ ಅಥೋ ವಾಚಾಯ ಸಂಯುತ ಮನಸಾ ಸಂಯುತೋ ಧೀರಾ ತೇವೇ ಸುಪರೀಸುವಂತ.
ಮಹಾರಾಜ, ತಮ್ಮ ರಾಜ್ಯಾಭಿಷೇಕಕ್ಕೆ ತಡವಾಗುತ್ತಿದೆ, ಹೀಗೆ ಬನ್ನಿ.
ಆ
ಉಪರಾಜ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅವ್ರಿಗೆ, ಅಶೋಕ ಮಹಾರಾಜರ್ಗೆ, ಸಾಮ್ರಾಟ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅವ್ರಿಗೆ, ಸಾಮ್ರಾಟ ಅಶೋಕರ್ಗೆ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅವ್ರಿಗೆ, ಸಾಮ್ರಾಟ ಅಶೋಕರ್ಗೆ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅವ್ರಿಗೆ, ಸಾಮ್ರಾಟ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅವ್ರಿಗೆ, ಅಶೋಕ ಮಹಾರಾಜರ್ಗೆ, ಸಾಮ್ರಾಟ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ, ಅಶೋಕ ಮಹಾರಾಜರ್ಗೆ, ಸಾಮ್ರಾಟ ಅಶೋಕರ್ಗೆ, ಸಾಮ್ರಾಟ ಅಶೋಕರ್ಗೆ.
ತನನ ಧರನ ಧರ್ ತೋಂ ತನನ ಧರನ ನಾದರ ದರ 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 ತೋಂ ತನನ ಧರನ ಧರ್ ಧರ್ ತೋಂ ತನನ ಧರನ ತನಧರನ ತನಧರ ತನಧರನ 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 ತದರನ ನನ ನನ ಧರ್ ತೋಂ ತನನ ಧರನ ಧರ್ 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 ತೋಂ ತನನ ಧರನ ನಾದರ ದರ ದರ ತೋಂ ದರ ದರ ತೋಂ ತನಧರನ ನಾದರ್ there ತೋಂ there there ತೋಂ ತನಧರನ.
ತನದರನ ದರನ ಧೀಂ ತನನ ತನದರನ ದರನ ದರನ ಧೀಂ ತನ ತನದರನ ದರನ ದರನ ಧೀಂ ತನನ ತೋಂ ತನನ ಧರನ ಧಿಲ್ ದಿಲ್ ತೋಂ ತನನ ಧರನ ಧಿಲ್ ತಂ ಧಿಲ್ ತಂ ಧಿಲ್ ತಂ ಧಿಲ್ ತ ತನನ ಧಿಲ್ ತಂ ಧಿಲ್ ತಂ ಧಿಲ್ ತಂ ಧಿಲ್ ತನನ ಧಿಲ್ ತಂ ಧಿಲ್ ತಂ ಧಿಲ್ ತಂ ಧಿಲ್ ತ ತನನ ಧುಂ ತನನ ಧುಂ ತನನ.
ಮಹಾರಾಜ ಅಶೋಕನಿಗೆ ಜಯವಾಗಲಿ.
ತಥಾಗತನು ನಿಮ್ಮ ರಕ್ಷಣೆಯನ್ನು ಮಾಡಲಿ ರಾಜನ್.
ಬಿಕ್ಕುವಿಗೆ ಪ್ರಣಾಮಗಳು. ಬಿಕ್ಕು, ತಮಗೆ ಗೊತ್ತಿದೆಯಲ್ಲವೇ ನಾವು ಮಗಧದ ಮಹಾರಾಜನೆಂಬುದು?
ಹಾ ರಾಜನ್,
ಕುಕ್ಕುಟರಾಮ ವಿಹಾರದ ಎಲ್ಲ ಬಿಕ್ಕುಗಳಿಗೆ ಅರಮನೆಗೆ ಭಿಕ್ಷೆಗಾಗಿ ಆಮಂತ್ರಿಸಲಾಗಿತ್ತು.
ಹೌದು ರಾಜನೇ, ಆದರೆ ನಾನು ಬಂದಿರಲಿಲ್ಲ.
ಯಾಕೆ ಬಂದಿರಲಿಲ್ಲ?
ನಾನು ಶುದ್ಧ ಹಸ್ತದಿಂದ ಮಾತ್ರ ಭಿಕ್ಷೆಯನ್ನು ತೆಗೆದುಕೊಳ್ಳುತ್ತೇನೆ.
ಅಂದರೆ ನಮ್ಮ ಹಸ್ತಗಳು ಅಶುದ್ಧವಾಗಿವೆಯೋ?
ನಿಮ್ಮ ಹಸ್ತದಲ್ಲಿ ರಕ್ತವಿದೆ.
ರಕ್ತವಿದೆ? ಎಲ್ಲಿದೆ ರಕ್ತ?
ನಿಮಗದು ಕಾಣಿಸುವುದಿಲ್ಲ ರಾಜನ್, ಆದರೆ ಅದು ನನಗೆ ಕಾಣಿಸುತ್ತದೆ.
ಓ ಹಾಗೋ? ಹಾಗಾದರೆ ಅದು ಯಾರ ರಕ್ತವೆಂದು ಕೇಳಬಹುದೇ?
ನಿಮ್ಮ ಸೋದರ ಸುಸೀಮನ ಹತ್ಯೆಯದು.
ಬಿಕ್ಕು, ಹದ್ದು ಮೀರಬೇಡ. ರಾಜಕಾರಣದಲ್ಲಿ ಖಡ್ಗವೆತ್ತುವುದು ಅನಿವಾರ್ಯವಾಗಿದೆ. ಹಾಗಾಗಿ ಕೆಲವೊಮ್ಮೆ ಖಡ್ಗವೆತ್ತಬೇಕಾಗುತ್ತದೆ. ಒಂದು ವೇಳೆ ನಾವು ಖಡ್ಗವೆತ್ತದಿದ್ದರೆ ನಿನ್ನಂತವರು ಗಿರಿ ಕಂದರದಲ್ಲಿಯೂ ಕಣ್ಣು ಮುಚ್ಚಿ ಕುಳಿತುಕೊಳ್ಳಲಾರಿರಿ.
ಪ್ರಜೆಗಳ ರಕ್ಷಣೆ ನಿಮಿತ್ತ ಕೈಗೆ ತಗಲುವ ರಕ್ತಕ್ಕೂ, ಅಧಿಕಾರದಾಸೆಗೆ ಸೋದರನ ಹತ್ಯೆ ನಿಮಿತ್ತ ಕೈಗೆ ತಗಲುವ ರಕ್ತಕ್ಕೂ ಈ ಎರಡರ ನಡುವೆ ಸಾಕಷ್ಟು ಅಂತರವಿರುತ್ತದೆ ರಾಜನ್.
ಬಿಕ್ಕು, ಸುಸೀಮ ಅಯೋಗ್ಯನಾಗಿದ್ದ, ಅಸಾಮರ್ಥ್ಯನಾಗಿದ್ದ. ಹಾಗಾಗಿ ಈ ರಾಜ್ಯವನ್ನು ಕಾಪಾಡಲು ಹೇಗೆ ಸಾಧ್ಯ? ಅದಕ್ಕಾಗಿ ನಾವು ಈ ಖಡ್ಗವನ್ನು ಎತ್ತುವುದು ಅನಿವಾರ್ಯವಾಗಿತ್ತು.
ರಾಜನ್, ನಿಮ್ಮ ಅಧಿಕಾರದ ಲಾಲಸೆಗಾಗಿ ಮಗಧದ ಸುರಕ್ಷತೆ ಮುಖವಾಡವನ್ನು ತೊಡಿಸುತ್ತಿರುವಿರಿ.
ಬೆಕ್ಕು, ನಿನ್ನ ಮಾತಿನ ಬಗ್ಗೆ ಅರಿವಿರಲಿ.
ಹದ್ದು ಮೀರಿದ ಪ್ರಲಾಪ.
ಮುಖದ ಮೇಲಿರುವ ಕಪ್ಪು ಕಲೆಯನ್ನು ಮುಚ್ಚುವುದಕ್ಕಾಗಿ ತಾವು ಪ್ರಿಯದರ್ಶಿ ಎಂಬ ಹೆಸರನ್ನು ಧಾರಣ ಮಾಡಿರುವಿರಿ. ಅದೇ ರೀತಿ ಅಧಿಕಾರದ ಲಾಲಸೆಗಾಗಿ ಹತ್ಯೆಗಳನ್ನು ಮಾಡಿ ಸಾಮ್ರಾಜ್ಯದ ಸುರಕ್ಷತೆ ನೆಪವನ್ನು ಹೇಳುತ್ತಿದ್ದೀರಿ.
ಬೆಕ್ಕು,
ಮಹಾರಾಜ, ದಯವಿಟ್ಟು ಶಾಂತರಾಗಿ. ಮಹಾರಾಜ, ದಯವಿಟ್ಟು ಶಾಂತರಾಗಿ. ತಮ್ಮ ಕೈಯಿಂದ ಒಬ್ಬ ಬಿಕ್ಕುವಿನ ವಧೆಯಾಗುವುದು ಉಚಿತವಲ್ಲ. ದಯವಿಟ್ಟು ಶಾಂತರಾಗಿ ಮಹಾರಾಜ.
ನನಗೆ ಮೃತ್ಯುವಿನ ಭಯವೇನೂ ಇಲ್ಲ. ಯಾವ ರಾಜನ ಖಡ್ಗವೂ ನನ್ನನ್ನು ಹೆದರಿಸಲಾರದು.
ಮೃತ್ಯುವಿನ ಭಯ ನಿನಗಿಲ್ಲದಿದ್ದರೆ ನಿನ್ನ ಕೈಯಲ್ಲಿ ಖಡ್ಗವಿರುತ್ತಿತ್ತು. ಈ ರೀತಿ ತಲೆ ತಗ್ಗಿಸಿ ಮುಖ ಕೆಳಗೆ ಮಾಡಿ ಭಿಕ್ಷೆ ಬೇಡುತ್ತಿರಲಿಲ್ಲ.
ರಾಜನೇ, ಯಾರು ಖಡ್ಗವನ್ನು ಹಿಡಿಯುತ್ತಾರೋ ಅವರೇ ಎಲ್ಲರಿಗಿಂತ ಹೆಚ್ಚು ಭಯಗ್ರಸ್ತರಾಗಿರುತ್ತಾರೆ. ಹೆದರಿಕೆ ಹಾಗೂ ಆತುರತೆಯಿಂದ ತಮ್ಮ ಸ್ವರಕ್ಷಣೆಗಾಗಿ ಖಡ್ಗವನ್ನು ಎತ್ತುತ್ತಾರೆ. ತಲೆ ತಗ್ಗಿಸಿಕೊಂಡಿರುವ ನಮ್ಮಂತ ಭಿಕ್ಕುಗಳಿಗೆ ನಮ್ಮ ಜೀವದ ಮೇಲೆ ಯಾವ ಮೋಹವೂ ಇಲ್ಲ. ಹಾಗಾಗಿ ನಮಗೆ ಮೃತ್ಯುವಿನ ಭಯವೂ ಇಲ್ಲ. ನಾವು ಮೃತ್ಯುವನ್ನು ಹೇಗಾದರೂ ಯಾವಾಗ ಬೇಕಾದರೂ ಎದುರಿಸಬಲ್ಲೆವು. ಖಡ್ಗವಿಲ್ಲದೆ ನಿರ್ಭಯರಾಗಿ ನಾವದನ್ನ ಅಪ್ಪಿಕೊಳ್ಳಬಲ್ಲೆವು.
ಹಾ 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 ಆದರೆ ಇದು ಕೇವಲ ಬಾಯಿ ಮಾತಿಗಷ್ಟೇ ಬಿಕ್ಕು. ಒಂದು ವೇಳೆ ನಾನು ನಿನಗೆ ಅಗ್ನಿಯಲ್ಲಿ ಸುಡುವ ಮೃತ್ಯು ದಂಡವನ್ನು ನೀಡಿದರೆ, ಅಗ್ನಿಯ ಮೊದಲ ಜ್ವಾಲೆ ತಾಕಿದರೆ ಸಾಕು, ನೋವಿನಿಂದ ಕೂಡಿದ ಚೀತ್ಕಾರ ಹೊರಡಿಸುವಿ.
ಇಲ್ಲ ರಾಜನ್, ಇಲ್ಲ. ಕೇವಲ ಒಂದು ಜ್ವಾಲೆಯಲ್ಲ, ಒಂದರ ನಂತರ ಅನೇಕ ಜ್ವಾಲೆಗಳ ಸ್ಪರ್ಶವಾದರೂ ಕೂಡ ನನ್ನ ಬಾಯಿಯಿಂದ ಯಾವ ಚೀತ್ಕಾರವನ್ನೂ ನೀನು ಕೇಳಲಾರೆ. ಆ ಮೃತ್ಯುವನ್ನು ನಾನು ಮೌನವಾಗಿ ಸ್ವೀಕರಿಸುವೆ.
ಆ ನೀನು ಅದು ಹೇಗೆ ಮೌನವಾಗಿ ಮೃತ್ಯುವನ್ನು ಸ್ವೀಕರಿಸುತ್ತೀಯೋ ನಾವು ನೋಡುತ್ತೇವೆ.
ಮಹಾರಾಜರಿಗೆ ಜಯವಾಗಲಿ.
ಮಹಾರಾಜರಿಗೆ ಅಪಮಾನ ಮಾಡಿದ ಕಾರಣಕ್ಕಾಗಿ ಬಿಕ್ಕು ಸಮುದ್ರನಿಗೆ ಅಗ್ನಿಯಲ್ಲಿ ಸುಡುವ ಮೃತ್ಯು ದಂಡವನ್ನು ನೀಡಲಾಗಿದೆ. ಆಜ್ಞೆಯ ಪಾಲನೆಯಾಗಲಿ.
ರಾಜನ್, ತಥಾಗತನು ನಿನಗೆ ಸದ್ಬುದ್ಧಿಯನ್ನು ನೀಡಲಿ.
ಎಳೆದೊಯ್ಯಿರಿ ಇವನನ್ನ.
ಗರಿ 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 ಸರಿ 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 ಮ ಪ ಗ ಮ ದ ಪ ಸರಿ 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 ಸದಾ ಜಾಗಾರ ಮಾದನಂ ಅಹೋರತ್ತಾನು ಸಿಕ್ಕಿನಂ ನಿಬ್ಬಾನಂ ನಿಬ್ಬಾನಂ ಅಭಿಮುಕ್ತನಂ ನಿಬ್ಬಾನಂ ಅಭಿಮುಕ್ತನಂ ಆತ್ಮಂ ಗಚ್ಚಂತಿ ಅಸವ. ಗರಿಗ ಗರಿಗ ಮಪದ ಮಾದಾಪ.
ಅದು ಹೇಗೆ ಅವನು ಈ ರೀತಿಯಾಗಿ ಮೃತ್ಯುವನ್ನು ಕೊಳ್ಳುವರು. ಅಗ್ನಿಯ ಜ್ವಾಲೆಯಲ್ಲಿ ಅವನ ದೇಹ ಸುಡುತ್ತಿರುವಾಗ ಒಂದಾದರೂ ನೋವಿನ ಚಿತ್ಕಾರ ಅವನ ಬಾಯಿಂದ ಹೊರಗೆ ಬರಲಿಲ್ಲವೆಂದರೆ ಅದೆಂತಹ ಶಕ್ತಿಯ ಬಿಕ್ಕುವಿನಲ್ಲಿ! ಬಿಕ್ಕು ಸಮುದ್ರ, ನಾನು ಸೋತು ಹೋದೆನು, ನಿಮ್ಮಿಂದ ಪರಾಭವಗೊಂಡನು ಬಿಕ್ಕು. ಮೃತ್ಯುವನ್ನು ಗೆಲ್ಲುವಂತಹ ಶಕ್ತಿ ಆ ಬುದ್ಧನಲ್ಲಿದೆಯೇ? ಆ ಧಮ್ಮದಲ್ಲಿದೆಯೇ? ಆ ಸಂಘದಲ್ಲಿದೆಯೇ?
ನ ಚಾಹೂ ನ ಭವಿಷ್ಯತಿ ನ ಚೇತರಹಿ ವಿದ್ಯತಿ ಏಕಂತಂ ನಿಂದತೋ ಪೋಸೋ ಏಕಂತಂ ವಾ ಪ್ರಸಂಚಿತೋ. ಅಕ್ಕೋದೇನಿ ಜೀನೆ ಕೋದಂ ಅಸಾಧುಂ ಸಾಧುನಾ ಜೀನೆ ಜೀನೆ ಕಲರಿಯಾ ಧಾನೇನ ಸಚ್ಚೇ ನಾಲಿಕಾವಾದಿನ.
ಲೇ ಅಶೋಕ, ನೀನು ಪ್ರಜಾ ಜನಗಳಲ್ಲಿ ಕ್ರೂರಿ ಅಶೋಕನಾಗಿ ಬಿಂಬಿತವಾಗಿದ್ದೀಯ.
ಸುಸೀಮ,
ತಮಗೆ ಕೋಪ ಬಂದರೆ ತಾವು ತಮ್ಮನ್ನೇ ಮರೆತು ಬಿಡುತ್ತೀರಿಯಲ್ಲವೇ?
ಬಿಕ್ಕು ಸಮುದ್ರ, ಆ ಕೋಪದ ಒಳ ಆವರಣದಲ್ಲಿಯೂ ಕರುಣೆ ಇದೆ ಬಿಕ್ಕು.
ನನ್ನ ತಂದೆಯನ್ನು ಕೊಂದ ಪಾಪಿ ನೀನು, ಪಾಪಿ ನೀನು.
ನಿಗ್ರೋಧ ಸುಸೀಮ ನಿನ್ನ ಮಗ.
ಆದರೂ ಅವರು ನಿನ್ನನ್ನು ಕ್ಷಮಿಸಿದ್ದಾರೆ.
ಮಮ ಪ ಮಮ ಪ ಗಗಮ ಗಗಮ ರಿ ಗ ಗ ರಿ ಗ ಗ ರಿ ಗ ಗ ರಿ ಗ ಗ ರಿ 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 ರಿ. ಅಹಿಂಸಿಕಾಯೇ ಮುನಯೋ ನಿತ್ಯಂ ಕಾಯೇನ ಸಂವೃತ. ರಿ ಸರಿ ರಿ ಸರಿ ಸರಿ ರಿ ಸರಿ ಸರಿ ರಿ ಸರಿ ಸರಿ ರಿ ಸಗ ಸರಿ ಮ ಸಾರಿ ಪ the the ಪ ಮಮ್ಮ ಪ ಪ ಪ ಪ ಮಮ್ಮ ಪ ಪ ಪ ಪ ಮಮ್ಮ the the.